ಗಿಲ್ಲಿ ಅನ್ನೋದು ಹೆಂಗ್ ಬಂತು ಇನ್ನೊಂದ್ಸರಿ ಹೇಳಿ.
ಅವರೊಬ್ರು ಡೈರೆಕ್ಟರ್ ಯಾರೋ ಕಾಣಿ ಇಲ್ಲಿ ಸೆಟ್ಟಲ್ಲಿ ಕೆಲ್ಸಕ್ಕೆ ಹೋಗ್ತಿದ್ದೆ, ಅವ್ನು ಸೆಟ್ ಬಾಯ್ ಆಗಿ ಹೋಗ್ತಿದ್ದೆ ಸ್ಟಾರ್ಟಿಂಗು.
ಓ ಹಾಂ ಹಾಂ ಹಾಂ
ಅಲ್ಲೋಗಿ ಕೆಲಸ ಮಾಡಬೇಕು ಅವ್ರು.
ಸರ್ ನಮಸ್ತೆ.
ಸರ್ ನಮಸ್ತೆ.
gilli NATA ಅವರ ಕ್ಲಾಸ್ಮೇಟು ನೀವು ಜೊತೆಗೆ ಓದ್ದವರು.
ಹೌದು, ಒಂದನೇ ಕ್ಲಾಸಿಂದ ಎಸ್ ಎಲ್ ಸಿವರೆಗೂ ಸರ್.
ಎಷ್ಟನೇ ಕ್ಲಾಸಿಂದ ಎಷ್ಟನೇ ಕ್ಲಾಸ್ವರೆಗೂ ಓದಿದ್ದೀರಾ? ಎಸ್ ಎಲ್ ಸಿವರೆಗೂ.
ಒಂದೇ ತುಂಬ ಇದೆ.
ಅಂದರೆ ಮೆಮೊರಬಲ್ ತುಂಬ ಇರುತ್ತೆ ನಿಮ್ಮಲ್ಲಿ. gilli NATA ಅವರು ಈಗ ಫುಲ್ಲು ಕರ್ನಾಟಕದಲ್ಲಿ ಟ್ರೆಂಡು ಬಿಗ್ ಬಾಸ್ ಅಲ್ಲಿ.
ಹೌದು ಸರ್, ಎಲ್ಲರೂ ತುಂಬ ತುಂಬ ಖುಷಿ ಸರ್, ನಮ್ಮ ಗೆಳೆಯಂಗೆಲ್ಲ ಬೆಳೆದಿದ್ದಾನಂತ.
ನಿಮ್ಗೆ ಎಷ್ಟು ಖುಷಿ ಆಗ್ತಿದೆ? ನಿಮ್ಮ ಜೊತೆಲಿ ಇದ್ದಾಗೆಲ್ಲ ಇದೇ ರೀತಿ ಸ್ಪೋರ್ಟಿವ್ ಇರ್ತಿದ್ರ?
ಇದೇ ಹೌದೌದು, ಹಿಂಗೆ ಪಂಚಿಂಗ್ ಡೈಲಾಗೆ ಸರ್.
ಹಿಂಗೆ ಪಂಚಿಂಗ್ ಡೈಲಾಕೆ ನಗ್ತಾ ಇದ್ರಿಯಾ, ಬೇಜಾರಾಯ್ತಿತ್ತಾ?
ಇಲ್ಲ ಇಲ್ಲ ಸರ್, ನಗ್ತಾ ಇದ್ದು ಕ ಹೌದು.
ಇಡೀ ಕರ್ನಾಟಕ ಈಗ ಅವ್ರನ್ನ ಒಪ್ಕೋತಾ ಇದೆ. ಆದ್ರೆ ಕೆಲವರು ಅಲ್ಲಿ ಟಕಪಾರ್ ಮಾಡ್ತಿದ್ದಾರೆ. ನಿಮ್ಮೂರವರು ಏನಂತಾರೆ, ನಿಮ್ಗೆ ಏನ್ ಅನ್ಸುತ್ತೆ?
ಏನಂದ್ರೆ ಸರ್, ಅವ್ರಿಗೆ ಯಾರು ಏನೇ ಮಾಡಿದ್ರು ಅವ್ರು ಎಷ್ಟೇ ತುಳಿದ್ರು ಅವನಂತೂ ಇದು ಮಾಡೋಕ್ಕಾಗಲ್ಲ.
ಹ್ಮ್ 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 ಹ್ಮ್
ಕರ್ನಾಟಕ ಜನತೆ ಬೆಳೆಸ್ತಾರೆ ಅವನ್ನ. ಅವನಂತೂ ಚಾಲೆಂಜ್ ಅಕ್ಸೆಪ್ಟ್ ಮಾಡೋನಲ್ವ, ಅವ್ರನ್ನ ಕಳಿಸಿ ಅವನೇ ಈಚೆ ಹೋಗೋದು.
ಹ್ಮ್
ಅವಳು ಅವ್ರನ್ನ ಕಳಿಸಿ ಆಮೇಲೆ ಇವ್ನು ವಿನ್ನಾಗಿ ಬರ್ತಾನೆ.
ಹ್ಮ್ ಹ್ಮ್ ಈಗ ಮೂರ್ ಜನ ಇವ್ರೊಬ್ಬರನ್ನೇ ಟಾರ್ಗೆಟ್ ಮಾಡ್ತಾವ್ರಲ್ಲ,
ಇವ್ನೊಬ್ನೇ ಚೆನ್ನಾಗಿ ಆಡ್ತಾರ ಸರ್, ಅವ್ರಿಗೆ ಆಡೋಕ್ಕಾಗ್ತಲ್ಲ, ಇವ್ನು ಟಾರ್ಗೆಟ್ ಮಾಡ್ಬೇಕು ಅಂತ ಇದು ಮಾಡ್ತಾವ್ರೆ.
ಇವನೇನು ಆಟ ಆಡಿದ್ರೆ ಬರೀ ಕಾಮಿಡಿ ಮಾಡ್ತಾ ಇರ್ತಾನೆ ಅಂತಾರೆ.
ಇವನು ಕಾಮಿಡಿಯಿಂದಲೇ ಅಲ್ವಾ ಸರ್ ಬಂದಿದ್ದು, ಕಾಮಿಡಿ ಸೀರಿಯಸ್ಸು.
ಹಾ ಹಾ
ಮತ್ತೆ ಮೊನ್ನೆ ಕಿಚನ್ ಚಪ್ಪಳೆ ತಗೊಂಡಾಗ್ಲೂ ಸ್ಟ್ಯಾಂಡ್ ತಗೊಂಡ, ಅದು ಸೀರಿಯಸ್ ಆಗಿಲ್ಲ ಸರ್, ಅದು ಕಾಮಿಡಿನಾ?
ಹ್ಮ್ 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 ಈಗ ನಿಮ್ ಜೊತೆಗೆಲ್ಲ ಕ್ಲಾಸ್ಮೇಟ್ ಆಗೆಲ್ಲ ಇರ್ತಿದ್ರಲ್ಲ, ಹೇಗಿರ್ತಿದ್ರು? ಸ್ಪೋರ್ಟ್ಸ್ ಅಲ್ಲಿ ಆಗಿರ್ಬೋದು, ಓದೋದ್ರಲ್ಲಿ ಆಗಿರ್ಬೋದು ಜೊತೆಲಿ?
ಸ್ಪೋರ್ಟ್ಸ್ ಇಲ್ಲ ಸರ್, ಸ್ಪೋರ್ಟ್ಸಲ್ಲೂ ಆಡ್ತಿದ್ದ.
ಹ್ಮ್ ಹ್ಮ್
ಅದನ್ನ ಬಿಟ್ಟರೆ ಇವನು ಮಾಮೂಲಿ ಇದೇ ಥರ ಮೈಂಡ್ ಸೆಟ್ ಇವಂದು.
ಹ್ಮ್ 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 ಹ್ಮ್
ಒಂದು ಕತೆ ಇದು ಮಾಡಬೇಕು ಅದೇ ಥರ ಅವ್ನು ಯಾವಾಗಿಂದನೂ ಅಷ್ಟೇ ಬಂದಿದ್ದು.
ಹಾಂ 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 ನೀವು ಅವ್ರ ಜೊತೆಗೆ ಯಾವ್ದಾರು ಜೊತೆಗಿದ್ದು ಮೂಮೆಂಟ್ ಯಾವ್ದಾರು ಹೇಳೋದಾದ್ರೆ?
ತುಂಬ ಇದೀವಿ ಸರ್ ಜೊತೆಲಿ. ನಮ್ಮ ಫಸ್ಟ್ ಬೆಂಗಳೂರು ಬಂದಾಗ ನಾವು ಅವರೆಲ್ಲ ಒಂದೇ ರೂಮಲ್ಲಿ ಇದ್ದಿದ್ದು
ಹ್ಮ್ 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 ಬೆಂಗಳೂರಿಗೆ ಏನಕ್ಕೆ ಬಂದಿದ್ರಿ?
ನಾ ಕೆಲಸಕ್ಕೆ.
ಕೆಲಸ ಮಾಡೋಕ್ಕೆ?
ಹೌದು
ಅಂದರೆ ಬೆಂಗಳೂರಲ್ಲೆಲ್ಲ ಕೆಲಸಕ್ಕೆಲ್ಲ ಬಂದು ಸಾಕಾಗಿ ಈ ಫೀಲ್ಡ್ಗೆ ಹೋಗಿದ್ದಾರೆ ಅವರು.
ಹೌದೌದು, ಒಂದೇ ದಿನಕ್ಕೆ ಸಾಕಾಗ್ಬಿಟ್ಟು ಸರ್. ನಾವು ಟ್ರಾವೆಲ್ಸ್ ಫೀಲ್ಡಲ್ಲಿ ಕೆಲಸ ಮಾಡೋದು, ಅವನನ್ನು ಕರ್ಕೊಂಡೋಗಿ ಸೇರಿಸ್ತಾ ಅವ್ನ ಕೈಲಿ ಆಗಿಲ್ಲ ಒಂದೇ ದಿನಕ್ಕೆ.
ಹಾಂ ಹಾಂ ಹ್ಮ್ ಹ್ಮ್
ಆಮೇಲೆ ಅಲ್ಲಿ ಇಲ್ಲಿ ಕೆಲಸ ನೋಡ್ದ ಆಗಿಲ್ಲ. ಈಗ ಎಲ್ಲಾರು ಶೂಟಿಂಗ್ ನಡೀತಾ ಇದ್ರೆ ಅಲ್ಲಿ ಹೋಗೋದು ಇವನು, ಅಲ್ಲಿ ಹೋಗಿ ನಿಂತ್ಕೊಂಡು ನೋಡೋದು.
ಹ್ಮ್ ಹಾಂ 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 ಶಿವು ಹಾಂ
ಬೆಳಗಿನ ಸಂಜೆವರೆಗೂ ಅಷ್ಟೇ, ಸಂಜೆ ಮೇಲೆ ರೂಮ್ ಬರೋದು.
ಹ್ಮ್ ಹ್ಮ್ ಹ್ಮ್
ಶೂಟಿಂಗು ಫಿಲಮ್ ಇದು ಆ ಥರದ್ದೆಲ್ಲ ಭಾರಿ ಇತ್ತು ಅವನಿಗೆ.
ಹಾಂ ಹುಚ್ಚ ಆ ಥರ ಇತ್ತು.
ಹೆವಿ ಹುಚ್ಚಿತ್ತು ಸರ್. ಅವ್ನು ಮಾತಾಡೋದೆಲ್ಲ ಬರೀ ಅದರೇ ಥರದ್ದೇ ಸಿನಿಮಾದ್ದೇ.
ಹಾಂ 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 ಸಿನಿಮಾ ಇದೆಯೇ? ಈಗ ಹಿಂಗೆ ನಾನ್ ಸ್ಟಾಪಾಗಿ ಡೈಲಾಗ್ಗಳು ಆಮೇಲೆ ಪಂಚಿಂಗ್ ಡೈಲಾಗ್ಗಳು ಹೊಡಿತಾರಲ್ಲ, ಇದು ಹೆಂಗೆ ಬರೋಕ್ಕೆ ಸಾಧ್ಯ ಬ್ರದರ್ ಅವ್ರಿಗೆ?
ಅವ್ನು ಹಂಗೆ ಅಷ್ಟು ಸ್ಪೀಡಾಗಿ ಮಾತಾಡ್ತಾನೆ, ಅದೇ ಥರ ಪಂಚ್ ಹಂಗೆ ಬರ್ತದೆ ಸರ್ ಅವನು. ಈಗ ಹಳ್ಳಿಲಿ ಇಲ್ಲೂ ಅಷ್ಟೇ, ಇಲ್ಲಿಗೆ ಬಂದ್ರೂ ಅಷ್ಟೇ, ನಮ್ಮ ಹತ್ರನೂ ಅಷ್ಟೇ ಅಷ್ಟೇ.
ಅದು ನಿಮ್ಗಳ ಜೊತೆಲೂ ಹಂಗೆ ಅದು ಹೆಂಗೆ ಬರುತ್ತೆ, ಅದು ಹೆಂಗೆ ಸಾಧ್ಯ ಅದು? ಒಬ್ಬೊಬ್ಬ ರೈಟ್ರಿಗೂ ಕೂಡ ಬರೋದಿಲ್ಲ, ಅವ್ರಿಗೆ ಹೆಂಗೆ ಬರೋಕ್ಕೆ ಸಾಧ್ಯ ಇದು?
ಅವನದೇ ಒಂಥರ ಮೈಂಡ್ ಸರ್. ಏನು ಅಂದರೆ ಈಗ ಏನೈತೆ ಫ್ಯೂಚರ್ಲಿ ಆ ಥರ ಅವನು.
ಹಾಂ ಹಾಂ
ಈಗ ಮಾತಲ್ಲಿ ಅಲ್ಲಿ ಏಂತ್ರಲ್ಲಿ ಅಲ್ಲಿ ತುಂಬ ಫಾಸ್ಟು.
ಹ್ಞೂ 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 ಜಾಸ್ತಿ ಓದು ಇಲ್ಲ, ಏನೂ ಇಲ್ಲ, ಆದರೂ ಕೂಡ ಇಷ್ಟೊಂದು ಚೆನ್ನಾಗಿ ಅರ್ಥ ಮಾಡ್ಕೊಂಡು ಜೀವನ, ಜೀವನದ ಮೌಲ್ಯ.
ಹೌದು ಸರ್, ಎಲ್ಲ ಗೊತ್ತು ಸರ್. ಅವನು ಎಲ್ಲ ಥರ ಕಷ್ಟ ಬಿದ್ದಿದ್ದಾನೆ ಅವನು.
ಹಾಂ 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 ಹಾಂ
ಹಾಸ್ಟೆಲ್ ಇದ್ದ, I T ಐಗೆ ಸೇರ್ಬೇಕಾದ್ರೆ ಆಗೆಲ್ಲ ನೋಡಿದ್ದಾನೆ ಕಷ್ಟ, ಜೀವನ ಕಷ್ಟ ತುಂಬ ಐತೆ.
ಹ್ಞೂ ಹ್ಞೂ ಹ್ಞೂ
ಅಲ್ಲಿ ಬೆಂಗಳೂರಿಗೆ ಬಂದಾಗಲೂ ಅಷ್ಟೇ ತುಂಬ ಕಷ್ಟದಲ್ಲೇ ಇದ್ದ.
ಕಷ್ಟದಲ್ಲೇ ಈಗಲೂ ಕಷ್ಟದಲ್ಲೇ ಇದ್ದಾರೆ ಅವ್ರೇನು ದೊಡ್ಡ ಶ್ರೀಮಂತರೇನಲ್ಲ, ಲೇ ಹೆಸರು ಬಂದಿದೆ.
ಹಾಂ, ಈಗಲೂ ಕಷ್ಟದಲ್ಲೇ ಇದ್ದಾರೆ. ಆದ್ರೂ ಒಂದು ನಮ್ಮೂರ್ಗೊಂದು ಹೆಸರು. ಹಾಂ,
ನಿಮ್ಮೂರಲ್ಲಿ ಏನಂತಾರೆ?
ತುಂಬ ಖುಷಿ ಪಡ್ತಾರೆ ಸರ್ ನಮ್ಮೂರವರು. ನಮ್ಮ ಹುಡುಗ ಹಿಂಗೆ ಹೋಗೋನೆ, ಈಗ ನಮ್ಮೂರು ಯಾವುದು ಏನು ಅಂತಲೇ ಗೊತ್ತಿರಲಿಲ್ಲ.
ಹ್ಞೂ ಹ್ಞೂ
ಬಂದು ತುಂಬ ಜನ ಬಂದು ಇವತ್ತು ಇಂಟರ್ವ್ಯೂ ಮಾಡ್ತಾರೆ.
ಹ್ಞೂ ಹ್ಞೂ ಹ್ಞೂ
ನಮ್ಮೂರು ಹೆಸರು ಅವ್ನ ಮೇಲೆ ತತ್ತವನು ಸರ್.
ಹ್ಞೂ ಹ್ಞೂ
ಅಲ್ಲ, ಇವಾಗ ಅವರು I T ಓದಿದ್ದಾರೆ, ಮಾಡ್ತಾ ಇರೋದು ಕಲಾವಿದರಾಗಿ, ಒಂದಕ್ಕೊಂದಕ್ಕೆ ಸಂಬಂಧನೇ ಇಲ್ಲ.
ಹಾಂ ಹೌದು, ಅವ್ರಿಗೆ ಸುಮ್ಮನೆ ಏನೋ ಓದಬೇಕು, ಊರಲ್ಲಿ ನಿಂತಿರಬಾರ್ದು ಅನ್ನೋ ಕಾರಣಕ್ಕೆ ಓದ್ದ. ಓದ್ ರಿಸಲ್ಟ್ ಬರೋಕ್ ಮುಂಚೆನೆ ಅವ್ನು ಬೆಂಗಳೂರು ಬಂದ್ಬಿಟ್ಟ.
ಹ್ಞೂ ಹ್ಞೂ
ಹ್ಮ್ ಅವ್ರಿಗೆಲ್ಲ ಒಟ್ನಲ್ಲಿ ಆಸೆ ಇದ್ದಿದ್ದು ಈ ರೀತಿ ನಟ ಆಗ್ಬೇಕು.
ಹಾ, ಯಾವಾಗ್ಲೂ ಅಷ್ಟೇ ಡೈಲಾಗ್ ಕೇಳೋದು,
ಹ್ಮ್
ಹ್ಞೂ
ಒಬ್ನೇ ಒಬ್ನೇ ಕುಂತ್ಕೊಂಡು ಹಿಂಗ್ ಬರ್ದ್ಬಿಟ್ಟು ಆ ಥರ ಎಲ್ಲ ಇಲ್ಲ ಸರ್. ಅವನು ಆನ್ ಸ್ಪಾಟು, ತಲೆಯಲ್ಲಿ ಏನ್ ಬರುತ್ತೋ ಆ ಥರ.
ಆನ್ ಸ್ಪಾಟೆ. ಹ್ಞೂ ಹ್ಞೂ ಹ್ಞೂ
ಈಗ ಒಬ್ರು ಬರ್ಕೊಂಡು ಗಟ್ ಮಾಡ್ಕೊಂಡು ಹೇಳ್ತಾರೆ, ಅವ್ನು ಆ ಥರದ್ದೇನಿಲ್ಲ.
ಹ್ಞೂ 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 ಈಗ ಕನ್ನಡ ಇಂಡಸ್ಟ್ರಿ ಎಷ್ಟು ಜನ ಅವರು, ಅವರೆಲ್ಲರೂ ಸೈನ್ ಮಾಡಿ ಒಂದು ಫೋಟೋ ಕೊಟ್ಟವ್ರೆ, ಅವರೆಲ್ಲರೂ ಅಷ್ಟು ಮೆಚ್ಕೊಂಡವ್ರೆ.
ಏನ್ ಬರುತ್ತೋ ಮೈಂಡ್ ಸೆಟ್ ಅದೇ ಅದೇ ಡೈಲಾಗು. ಹೌದು ಹೌದು
ಪ್ರೇಮ್ ಅವ್ರ ಹೆಂಡತಿ ರಕ್ಷಿತಾ ಆಗಿರ್ಬೋದು, ಗುರುಕಿರಣ್ ಆಗಿರ್ಬೋದು, ಅರ್ಜುನ್ ಜನ್ಯ ಆಗಿರ್ಬೋದು, ಎಂತೆಂಥ ದೊಡ್ಡ ದೊಡ್ಡ, ಆಮೇಲೆ ಶರಣ್ ಅವರು ನಿಂದೊಂದು ಸೆಲ್ಫಿ ಬೇಕು ನನಗೆ ಅಂತ ಫೋಟೋ ತಗೋತಾರೆ.
ಹೌದೌದು
ಇಂಥ ಒಂದು ಬೆಳೆದಿರೋರು ನಿಮ್ಮೂರಲ್ಲಿ ಬೆಳೆದಿರೋನು, ಜೊತೆಗೆ ನಿಮ್ಮ ಫ್ರೆಂಡ್ ಬೇರೆ, ನಿಮ್ಗೆ ಗೊತ್ತಿತ್ತು ಈ ಥರ ಆಗ್ತಾನೆ ಅಂತ ಏನಾರು ಅನ್ಸಿತ್ತಾ?
ಹೌದು ಸರ್. ಅವನು ಹೇಳ್ತಿದ್ದ, ಆ ಏನು ಅಂದ್ರೆ ಈಗ ಏನೇ ಇರ್ಬೋದು, ಬಟ್ ಮುಂದೆ ಒಂದಿನ ನಾನು ಏನಾರು ಒಂದ್ ಮಾಡೇ ಮಾಡ್ತೀನಿ ಅಂತ ಹೇಳ್ತಿದ್ದ.
ಹಾಂ ಹ್ಞೂ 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 ನಿಮ್ಮ ನಾಟಕ ಗಿಟಕ ಎಲ್ಲ ಮಾಡಿಸ್ತೀರಂದ್ರೆ ನಿಮ್ಮನ್ನು ಅದ ಕಡೆ ಮಾಡಿದ್ರೆ ಯಾವ್ದಾರು ಪಾತ್ರ?
ಹಂಗೆ ಮಾಡಿದ್ದಾನೆ ಸರ್. ಸ್ಕೂಲ್ಗಳಲ್ಲಿ ಮಾಡಿಸ್ತಾ ಇದ್ದ, ಮಾಮೂಲಿ ಒಂದು ಕಾಮಿಡಿ ಥರದ್ದು ಇಲ್ಲ ದಕ್ಷಿಣ ಆ ಥರ ನಾಟಕಗಳು ಮಾಡಿಸ್ತಿದ್ದ ಅವನು.
ಹಾಂ ಹಾಂ ನಿಮ್ಗೆ ಯಾವ್ದಾರ ಪಾತ್ರ ಕೊಟ್ಟಿದ್ರಾ?
ನಾವು ಹಾಗೆಲ್ಲ ಮಾಡ್ತಿರಲ್ಲ ಸರ್.
ನೀವೆಲ್ಲ ಮಾಡುವಂಥ ಮಗನೇ ಎಲ್ಲ ಬಿಡಿ, ನಿಮ್ದು ಏನಿದ್ರೆ ಸ್ಟ್ರೈಟ್ ಫಾರ್ವರ್ಡು.
ಹಾ ಹೌದು ಸರ್.
ಹಾಂ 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 ಹಾಂ.
ಹ್ಮ್ ಸರ್ ಹೇಳಿ, ಇವಾಗ ಒಳಗಡೆ ಜಗಳ ನಡೀತಾ ಇದೆ.
ಹೌದು.
ಅಶ್ವಿನಿ ಗೌಡ ಅವ್ರಿಗೆ ಆಕ್ಚುಲಿ ನೆನ್ನೆನೂ ರೇಗಿಸ್ತಾ ಇದ್ರು, ನಾನು ನಾನು ಎಂದು ಮೆರೆಯಬೇಡ ಮೂಡ ಅನ್ಕೊಂಡಲ್ಲಿ ಹಾಡ್ ಹಾಡ್ಕೊಂಡ್ ರೇಗಿಸ್ತಾ ಇದ್ರು.
ಹಾ ಹೌದು.
ಏನದು ಜಗಳ ಏನಾಗುತ್ತೆ ಕೊನೆಗೆ, ಎಲ್ಲಿಗೆ ತಲುಪತ್ತೆ?
ಅವ್ರು ಯಾವ ತರ ನಡ್ಕೊಳ್ತಾರೆ ಸರ್, ಆ ಥರ ಸಿಚುವೇಶನ್ ಇವ್ನು ಆ ಥರ ಮಾಡ್ತಾನೆ.
ಈಗ ನಿಜವಾದ ಬಿಗ್ ಬಾಸ್ ಅಲ್ಲಿ ನಾನತ್ವ ಇರೋದು ಯಾರಿಗೆ ನಿಮ್ಮ ಪ್ರಕಾರ?
ಅಶ್ವಿನಿ ಅವ್ರಿಗೆ.
ಯಾಕೆ ಹಂಗೆ ಅವ್ರಿಗೆ ಒಬ್ರು ಹೆಣ್ಮಕ್ಳಾಗಿದ್ಕೊಂಡು ಇಷ್ಟೊಂದೆಲ್ಲ ಗೋಳಿಕ್ಕದು ಯಾಕೆ?
ಹೌದು, ಅವರು ಕನ್ನಡ ಪರ ಹೋರಾಟಗಾರರು ಅಂತ ಮಾಡ್ತಾರೆ, ಬಟ್ ಇಲ್ಲೂ ಅದನ್ನೇ ತೋರಕ್ಕೋಸ್ಕರ ಅವ್ರು ಮಾಡ್ತಾವ್ರೆ ಹೊರಗಡೆಗೆ.
ಅಲ್ಲ, ಅದು ಹೊರಗಡೆಗೆ, ಅದು ಒಳಗಡೆ.
ಬಟ್ ಇಲ್ಲೂ ಅದನ್ನೇ ತೋ ಮಾಡ್ತಾ ಇದಾರೆ ಅವರು. ನಂದೇ ನಡಿಬೇಕು, ಎಲ್ಲ ನಂದೇ ಇರಬೇಕು, ನಾನು ಹೇಳ್ದಂಗೆ ಕೇಳಬೇಕು, ಅದಕ್ಕೆಲ್ಲ ಇವನೇನು ಎದ್ರಲ್ಲ ಸರ್,
ಹಾಂ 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 ಎದ್ರದಿರ್ಲಿ ಏನು ರಿಯಾಕ್ಟೇ ಮಾಡೋದಿಲ್ಲಲ್ಲ ಮನುಷ್ಯ
ರಿಯಾಕ್ಟೇ ಮಾಡಲ್ಲ. ಅವ್ರು ಏನಾರ ಮಾಡ್ಲಿ, ಇವ್ನು ಕಾಮಿಡಿಲೇ ಅವ್ರಿಗೆ ಇದ್ ಮಾಡ್ತಾನೆ.
ಬರೀ. ಆಮೇಲೆ ಇನ್ನೊಂದು ಕಂಪ್ಲೇಂಟ್ ಏನು ಅಂದ್ರೆ, ಬಿಗ್ ಬಾಸ್ ಅಲ್ಲಿ ಹಣ್ಣು ಕದ್ಕೊಳ್ಳೋದು, ಸ್ವೀಟ್ ಕದಿಯೋದು, ತಿಂಡಿ ಪೋತಾನೆ ಹೆಂಗೆ ನಿಮ್ಮ ಫ್ರೆಂಡು?
ಹೌದು. ಏನ್ ಅಷ್ಟೇನ್ ತಿಂತೀನಲ್ಲ ಸರ್, ಅಲ್ಲೇನು ಒಳಗಡೆ ತಿಂತಾವನೆ ಅಂತದೇನಿಲ್ಲ ಆಗಿನಿಂದ.
ಹಾಂ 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 ಅಲ್ಲಿರೋರು ಎಲ್ಲರೂ ಕೂಡ ರೆಸ್ಪೆಕ್ಟ್ ಮಾಡ್ತಾರೆ.
ಹೌದು
ಅಂತ ಜಾಗದಲ್ಲಿ ಬೇರೆಯವ್ರು ತಿನ್ನೋದೆಲ್ಲ ಕದ್ಕೊಂಡು ತಿನ್ನೋದು, ಆರಾಮಾಗಿರೋದು, ಆಮೇಲೆ ಬನೀನ್ ಹಾಕ ಓಡಾಡೋದು.
ಹೌದು. ಇಲ್ಲೂ ಹಂಗೆ ಸರ್ ಸೇಮ್. ಊರಿಗೆ ಬಂದ್ರು ಅಷ್ಟೇ, ನಮ್ ಜೊತೆಗಳಲ್ಲೂ ಅಷ್ಟೇ.
ಹಾಂ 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 ಏನು ಸೆಲೆಬ್ರಿಟಿ ಅಂತ ಏನೇ?
ಅವನು ಊರಿಗೆ ಬಂದ್ರು ಹಂಗೆ ಬನೀನು, ಹಾ ಇದ್ರಲ್ಲೇ ಟ್ರ್ಯಾಕ್ ಪ್ಯಾಂಟು ಆ ಥರ ಏನಿಲ್ಲ ಸರ್. ಏ ಹಂಗೇನು ಇಲ್ಲ, ನಡ್ಕೊಂಡೇ ತಿರ್ಗಾಡ್ತಾರೆ.
ಹ್ಞೂ ಹ್ಞೂ ಹ್ಞೂ
ಬೈಕ್ ಇದ್ರೆ ಬೈಕ್ ತಗೊಂಡು ಹೋಯ್ತಾರೆ. ಎಲ್ಲರ ಊರಲ್ಲಿ ಬಂದ್ರೆ ಎಲ್ಲಾರನ್ನೂ ಮಾತಾಡ್ಸ್ತಾರೆ.
ಹ್ಞೂ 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 ಎಷ್ಟೋ ಜನ ನಾವು ಕೇಳಿದೀವಿ, ಒಂದು ಸೆಲೆಬ್ರಿಟಿ ಆಗ್ಬಿಟ್ರೆ ಅವರೇ ಒಂದು ಗ್ಯಾಂಗ್ ಕಟ್ಕೊಯ್ತಾರೆ, ಆದರೆ ನಿಮ್ಮೂರವರೇ ಅವನ ಜೊತೆಗೆ ಹೋಗ್ತಾರೆ.
ಹೌದು
ಅದೊಂದು ಪ್ರೀತಿಯ ನಿಮ್ಮೂರ ಕಡೆಯಿಂದ.
ಹೌದು ಸರ್. ಆ ಥರ ನಡ್ಕೊಳ್ತಾನೆ ಸರ್ ಅವ್ನು ಬಂದ್ರೆ. ಒಂದು ದುರಂಕಾರ ಥರ ಏನು ಆ ಥರದ್ದೇನಿಲ್ಲ.
ಹಾಂ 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 ಹಾಂ
ಬಂದ್ರೆ ಎಲ್ಲರೂ ನೀಟಾಗಿ ಮಾತಾಡಿಸ್ತಾನೆ, ಇದು ಮಾಡ್ತಾನೆ ಸರ್.
ಹಾಂ ಹಾಂ ಹಾಂ
ಇವಾಗ ಇವರು ಕಾಕ್ರೋಚ್ ಸುಧಿ ಅವರು ಹೆಣ್ಮಕ್ಳಿಗೆ ಆ, ಸೆಡೆ ಅಂತ ಎಲ್ಲ ಕ- ಕರೀತಾರೆ ಒಳಗಡೆನೆ.
ಅವ್ರು ಸರ್, ಅವ್ರು ಅವ್ರು ಫಸ್ಟ್ ಬಿಗ್ ಬಾಸ್ ಅಲ್ಲಿ ನೋಡಿದಾಗ ಕಂಟೆಸ್ಟೆಂಟ್ ಅವರೇ ದೊಡ್ಡ ಬಿಗ್, ಅವರೇ ಏನು ಸ್ಟ್ರಾಂಗ್ ಅನ್ಕೊಂಡಿದ್ದ. ಬಟ್ ಅಲ್ಲಿ ಹೋದ್ಮೇಲೆ ಗೊತ್ತಾಯ್ತು ಅವರು ತುಂಬಾ ಡಬಲ್ ಗೇಮು, ಬಕೆಟ್ ಹಿಡಿಯೋದು, ಯಾರ ಪರವಾಗಿ ಅವ್ರು ಏನ್ ಕಾಕ್ರೋಚು ಅಂತ ಇಲ್ಲಿ ಏನ್ ಫಿಲಮ್ಗಳಲ್ಲಿ ಏನ್ ಮಾಡೋರು ಆ ಥರ ಇಲ್ಲ ಅವರು.
ಹಾಂ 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 ಹಾಂ
ಅವ್ರದ್ದೇ ಬೇರೆ ಥರ ಐತೆ.
ಏನ್ ಡ್ರಾಮಾ ಮಾಡ್ತಾವ್ರೆ ಅಂತ ಅನ್ಸತ್ತಣ್ಣ?
ಹೌದು, ತುಂಬಾ ಡ್ರಾಮಾ ಮಾಡ್ತಾರೆ ಅವ್ರಿಗೆ.
ಆಮೇಲೆ ನಿಮ್ ಗಿಲ್ಲಿಗೆ ಅವ್ರ ಒಂಥರ ಸಿಲ್ಲಿ ಅಂದ್ಬಿಟ್ರು, ನೀವು ನೋಡಿದಿರಿ ಹತ್ರದಿಂದ, ಗಿಲ್ಲಿಗೆ ಸಿಲ್ಲಿ ಅಂದ್ರಲ್ಲ ಕಾಕ್ರೋಚ್ ಅವರು.
ಇಲ್ಲೇ ಇಲ್ಲ ಸರ್, ಅದೇ ಹಂಗ ಅವ್ರು ಅವರೇ ಸಿಲ್ಲಿ ಸರ್. ಗಿಲ್ಲಿ ಸಿಲ್ಲಿ ಆಗಕ್ಕಂತೂ ಚಾನ್ಸೇ ಇಲ್ಲ, ಯಾವುದೇ ಕಾರಣಕ್ಕೂ ಚಾನ್ಸೇ ಇಲ್ಲ, ಅವರೇ ಸಿಲ್ಲಿ.
ಗಿಲ್ಲಿ ಸಿಲ್ಲಿ ಅಲ್ಲ. ಹಾಂ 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 ಅವರು ಸಿನಿಮಾದಲ್ಲಿ ನಟ, ಇವ್ರು ನಿಜವಾದ ನಟ.
ಹೌದು, ನಿಜವಾದ ನಟ.
ನೀವು ಊರಿಂದನೇ ಮೊದಲೇ ಅವನ್ನ ನಟನ್ ಮಾಡಿ ಕಳ್ಸ್ಬಿಟ್ಟಿದ್ದೀರಾ, ಇನ್ನು ಜನ ಏನ್ ಮಾಡೋದು?
ಹೌದು ಸರ್. ನಟರಾಜ್ ಅಂತ ಅವ್ರ ಹೆಸರು.
ಹಾ ಹಾ
ಹಿಂಗೆ ಸ್ಟಾರ್ಟಿಂಗ್ ಅವನು ಬೆಂಗಳೂರಿಗೆ ಹೋದಾಗ ಒಬ್ರು ಯಾರು ಕತೆ ಡೈರೆಕ್ಟರ್ ಯಾರು ಹೇಳಿದ್ದು, ಇದು ಚಿ- ಚಿನ್ನಿ ದಾಂಡ ಆಡ್ತಾರಲ್ಲ ಗೊತ್ತಾ, ಅಷ್ಟು ಸಣ್ಣಕ್ಕಿದ್ದೆ ಇವನು, ಒಳ್ಳೆ ಗಿಲ್ಲಿ ತರ ಇದೆಯಲ್ಲ, ಹಿಂಗೆ ಎತ್ತರ ಹೋಗುತ್ತಲ್ಲ ಆ ತರ ಇದೆಯಲ್ಲ ಅಂತ ಹೇಳಿದ್ರು.
ಹ್ಮ್ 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 ಸಣ್ಣಕ್ಕೆ. ಹಾ ಹಾ ಓ ಹೋ ಅವಾಗ ಗಿಲ್ಲಿ ಅನ್ನೋದು ಬಂತಾ?
ಗಿಲ್ಲಿ ಅಂತ ಬಂತು.
ಓ, ಅವ ಹಂಗ ಗಿಲ್ಲಿ ಅಂತ ಬಂದಿದ್ದು.
ಈ ಇದು.
ಇರೋ ಇರೋ
ಇರೋಣ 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 ಇರಿ ಇರಿ, ಆಮೇಲೆ ಮಾತಾಡಿ, ನಿಮ್ ಕೈಲಿ ಮಾತಾಡಿ.
ಆಮೇಲೆ ಮಾತಾಡ್ರಿ.
ಈ ಕಡೆ ಬನ್ನಿ, ಈ ಕಡೆ ಬನ್ನಿ, ಈ ಕಡೆ ಬನ್ನಿ. ಆ, ಆ, ಅಣ್ಣ ಈಗ ಹೇಳಿ, ಗಿಲ್ಲಿ ಅನ್ನೋದು ಹೆಂಗ್ ಬಂತು ಇನ್ನೊಂದ್ಸರಿ ಹೇಳಿ.
ಅವರೊಬ್ರು ಡೈರೆಕ್ಟರ್ ಯಾರೋ ಕಾಣಿ ಇಲ್ಲಿ ಸೆಟ್ಟಲ್ಲಿ ಕೆಲ್ಸಕ್ಕೆ ಹೋಗ್ತಿದ್ದೆ, ಅವ್ನು ಸೆಟ್ ಬೈ ಆಗಿ ಹೋಗ್ತಿದ್ದೆ ಸ್ಟಾರ್ಟಿಂಗು.
ಓ ಹಾ ಹಾ ಹಾ
ಅಲ್ಲಿ ಹೋಗಿ ಕೆಲಸ ಮಾಡ್ಬೇಕು, ಅವ್ರ ಜೊತೆ ಪರಿಚಯ ಆಗ್ಬೇಕು ಅಂತ ಅಲ್ಲಿ ಬೆಂಗಳೂರಲ್ಲಿ ಇದ್ದಾಗ್ಲೇ.
ಹ್ಮ್ ಹ್ಮ್
ಅವಾಗ ಅವರು ಇವ್ನು ನೋಡಕ್ಕೆ ಎಲ್ಲ ಫಾಸ್ಟಾಗಿ ಡೈಲಾಗ್ ಎಲ್ಲ ಹೊಡಿತಿದ್ನಲ್ಲ, ಆ ಅವಾಗ್ಲೂ ಅಷ್ಟೇ ಅವ್ರು ಅದನ್ನ ನೋಡಿ ಅವ್ನು ತಗೊಂಡಿದ್ದು.
ಅವಾಗ್ಲೂನು? ಹ್ಮ್ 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 ಹಾಂ
ಅಸಿಸ್ಟೆಂಟ್ ಡೈರೆಕ್ಟರ್ ಆಗಿ ಮಾಡ್ದ. ಮಾಡ್ಕೊಂಡು ಅವ್ರ ಜೊತೆ ಇದ್ದಾಗ ಅವರು ಚಿನ್ನಿ ದಂಡ್ ಅಂತ ಬರುತ್ತೆ, ನಮ್ಮ ಊರು ಹಳ್ಳಿ ಕಡೆ ಆಡ್ತೀವಿ, ಆ ಹಳ್ಳಿ ತರ ಗಿಲ್ಲಿ ಬರುತ್ತೆ ಒಂದು, ಅದಕ್ಕೆ ಆ, ಸಣ್ಣಕ್ಕೆ ಚಿಕ್ಕದಾಗಿರುತ್ತೆ, ಅದಕ್ಕೋಸ್ಕರ ಇವ್ನು ಗಿಲ್ಲಿ ಅಂತ ಕಟ್ಟಿರೋದು.
ಹೌದೌದು. ಹ್ಮ್ ಗಿಲ್ಲಿ. ಹಾಂ ಓ, ಈಗ ಅವರು ಅವಾಗ ಸಣ್ಣಕ್ಕಿದ್ರಾ?
ತುಂಬಾ ಸಣ್ಣಕ್ಕಿದ್ರು, ಈಗ ಸ್ವಲ್ಪ ದಪ್ಪಗಾಗವ್ರೆ.
ಅಂದ್ರೆ ಗಿಲ್ಲಿ ಅನ್ನೋದು ಹಿಂಗೆ ಬಂದಿದ್ದು.
ಹಿಂಗೆ ಬಂದಿದ್ದು.
ಅಂದ್ರೆ ಅದೇ ಒಂದು ಟ್ರೆಂಡ್ ಆಗ್ಬಿಟ್ಟದ ಈಗ.
ಹೌದು ಹೌದು ಹೌದು.
ನಟ ಅನ್ನೋದು ನಿಮ್ಮೂರ್ದು, ಗಿಲ್ಲಿ ಅನ್ನೋದು ಡೈರೆಕ್ಟರ್ ಕೊಟ್ಟಿದ್ದು ಸಣ್ಣಕ್ಕಿದ್ದಿದ್ರಿಂದ.
ಸಣ್ಣ, ತುಂಬಾ ಸಣ್ಣಕ್ಕಿದ್ರೆ ಇದು ಚಿಕ್ಕಕ್ಕಿದ್ದವನ್ನೆಲ್ಲ ಅದು ಗಿಲ್ಲಿ ಅಂತ ಕೊಟ್ರು.
ನೋಡಿ, ಈ ವಿಚಾರ ತುಂಬಾ ಜನ ಗೊತ್ತಾ ಇಲ್ಲ ಅವ್ರ ಸ್ನೇಹಿತರು.
ಅವ್ರನ್ನ ಕೇಳಿ ಸರ್ ಬಂದ್ರೆ ಅವರೇ ಇದನ್ನೇ ಹೇಳೋದು, ಗಿಲ್ಲಿ ಅಂದ್ರೆ ಹೆಂಗ್ ಬತ್ತು ಅಂತ.
ಹಾ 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 ಗಿಲ್ಲಿ ಅನ್ನೋದು ಏನೋ ದೊಡ್ಡ ಸ್ಟಾರ್ ಏನೋ ಅನ್ಕೊಬಿಟ್ಟಿದೀವಿ ನಾವು.
ಏ ಇಲ್ಲ ಇಲ್ಲ ಸರ್, ಆ ತರ ಚಿನ್ನಿ ದಾಂಡು, ಗಿಲ್ಲಿ ದಾಂಡು ಅಂತ ನಮ್ ಕಡೆ ಹೇಳೋದು, ಅದಕ್ಕೆ ಗಿಲ್ಲಿ ಅಂತ ಬಂದಿದ್ದು ಇವ್ನಿಗೆ.
ಗಿಲ್ಲಿ ಹಾ ಚಿಕ್ಕದು ಬರುತ್ತೆ ಗಿಲ್ಲಿ ತರ, ಆ ಹೆಸರನ್ನ ಡೈರೆಕ್ಟರ್ ಇಟ್ಟಿದ್ದಕ್ಕೆ ಬಂತು.
ಹೌದು ಆ, ಹೌದು.
ಎಷ್ಟು ಸಿನಿಮಾದಲ್ಲಿ ಕೆಲಸ ಮಾಡಿರ್ಬೋದು ಅವರು ಅಸಿಸ್ಟೆಂಟ್ ಆಗಿ?
ಸೆಟ್ ಬೈ ಆಗಿ ಸೆಟ್ ಬೈ ಆಗಿ ಸ್ಟಾರ್ಟಿಂಗ್ ಮಾಡಿದ್ದಾರೆ ಸರ್.
ಹಾ ಹಾ
ಆಮೇಲೆ ಇವ್ನ್ ಕತೆ ಗೀತೆ ಎಲ್ಲ ನೋಡ್ಬಿಟ್ಟು ಮಾಡೋರೆ.
ಹ್ಮ್ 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 ಈ ಇಷ್ಟೊಂದು ಸಿಲ್ಸಿಲ್ಲಿಯಾಗಿ ಒಂದ್ ರೀತಿ ತುಂಬಾ ಸ್ಪಾಟ್ ಕ್ರಿಯೇಟಿವ್ ಆಗಿ ಮಾಡ್ತಾರಲ್ಲ, ಆ, ಇಲ್ಲಿ ಯಾರು ಬೈಕ್ ಇದ್ದಿದ್ರ ಸ್ಟಾರ್ಟಿಂಗ್ ಏನಾರು ಹಿಂಗ್ ಆಡ್ತಾನೆ ಹಂಗೆ ಹಿಂಗ್ ಆಡ್ತಾನೆ ಅಂತ?
ಹ್ಮ್. ಇಲ್ಲ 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 ಇಲ್ಲ, ಅವ್ನು ಬೈಯೋ ತರ ನಡ್ಕೊಳ್ಳೋದೇ ಇಲ್ಲ. ಈಗ ನಿಮ್ ನಿಮ್ ರೇಗಿಸ್ಬೇಕು ಅಂದ್ರು ಅವ್ನ್ ನೀವು ನಗೋ ತರ, ನಿಮ್ ರೇಗಿಸ್ತಾ ಇದ್ರೆ ಗೊತ್ತಾಗಲ್ಲ, ಅವ್ನ ರೇಗಿಸ್ತಾ ಇದಾರೆ ಅಂತಲೇ ಗೊತ್ತಾಗಲ್ಲ.
ಹಾ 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 ಆ ಥರ ವ್ಯಕ್ತಿತ್ವ.
ಆ ತರ ವ್ಯಕ್ತಿತ್ವ.
ಹಾಂ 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 ಈ ಅಂದ್ರೆ ಅದು ಹೆಂಗೆ ಸರ್ ಅದು, ನೀವೆಲ್ಲ ಫ್ರೆಂಡ್ಸು ಬರ್ಕಳ್ದೇನೆ ಆನ್ ಸ್ಪಾಟ್ ಹೇಳ್ಬಿಡ್ತಾನಲ್ಲ, ಏನದು?
ಹೌದು ಸರ್, ಯಾವ್ದನ್ನೇ ಆಗಲಿ ಹಾ ಒಂದ್ ಕತೆ ಮಾಡ್ಬೇಕು ಅಂದ್ರೆ ಒಂದ್ ಮೈಂಡ್ ಸೆಟ್ ಅಲ್ಲಿ ಇಟ್ಕೊಂಡೆ ಮಾಡೋದು.
ಹಾಂ ಹಾಂ ಹಾಂ
ಅವ್ರ ಹಿಡ್ದು ಕಾಪಿ ಆ ತರ ಏನಿಲ್ಲ.
ಈಗ gilli NATA ದೊಡ್ಡ ಸ್ಟಾರ್ ಆದ್ಮೇಲೆ ಅವರಿಂದ ನಿಮ್ಮೂರಿಗೆ ಯಾರು ಸಿನಿಮಾ ನಟರು ಯಾರೋ ಬಂದಿದ್ದಾರಾ ಅವ್ರ ಜೊತೆಲಿ ನೀವು ನೋಡ್ದಂಗೆ?
ಯಾರು ಬಂದಿಲ್ಲ ಸರ್ ಇನ್ನ.
ಯಾರು ಬಂದಿಲ್ಲ.
ಹೌದು, ಅವನೇನು ಅಂದ್ರೆ ನಾವೊಂದ್ ಲೆವೆಲ್ಗೆ ಒಂದ್ ಇದಾಗೋಣ, ಆಮೇಲೆ ಎಲ್ಲರನ್ನೂ ಕರ್ಸೋಣ, ನಮ್ಮೂರ್ನೆಲ್ಲ ಪರಿಚಯ ಮಾಡ್ಸೋಣ ಅನ್ನೋದು.
ಹ್ಮ್ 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 ಆದ್ರೆ ಟಿ ವಿಲಿ ಇಡೀ ಕರ್ನಾಟಕದಲ್ಲಿರೋ ಎಲ್ಲರನ್ನು ಕೂಡ ನಿಮ್ಮೂರು ಕರ್ಸ್ಬಿಟ್ಟವ್ರೆ.
ಹೌದು, ತುಂಬಾ ಜನ ಬಂದಿದ್ದಾರೆ.
ಹಾ ಎಂತೆಂಥ ಸ್ಟಾರ್ಗಳೆಲ್ಲ ಬಿದ್ದು ಬಿದ್ದು ನಗ್ತಾರೆ, ಎಂತೆಂಥವ್ರಿಗೆಲ್ಲ ಪಂಚ ಹೊಡಿತಾರಲ್ಲ.
ಹೌದು ಸರ್, ಹೌದು ಸರ್.
ಯಾರೋ ನವಾಜ್ ಅಂತಿದ್ದಾರಲ್ಲ, ಅವ್ರದ್ದೊಂಥರ ಆದ್ರೆ ಇವ್ರದ್ದು ಅದಕ್ಕಿಂತ ಇವ್ರದೇ ಒಂಥರ.
ಹಾ, ಇವ್ರದೇ ಒಂಥರ, ಇವ್ರದ್ದು ಹೌದು, ಪ್ರಾಪರ್ಟಿ ಕಾಮಿಡಿ ಆ ತರದ ಮೈಂಡ್ ಸೆಟ್ ಒಂದು.
ಹ್ಮ್ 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 ಆ, ಈಗ ನೋಡಿ. ಹಾ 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 ಪ್ರಾಪರ್ಟಿ ಕಾಮಿಡಿ, ನಿಮ್ಗೆ ಯಾವ್ದಾದ್ರು ಪ್ರಾಪರ್ಟಿ ಕಾಮಿಡಿ ಮಾಡಿದಾರಾ?
ಹಾ, ಮಾಡ್ತಾರೆ ಊರಿಗೆ ಬಂದಾಗ ಸರ್ ಅಷ್ಟೇ.
ಹ್ಮ್ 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 ಪ್ರಾಪರ್ಟಿ ಕಾಮಿಡಿ ಎಲ್ಲ ಫೇಮಸ್ ಆಗ್ಬಿಟ್ಟವ್ರೆ.
ಫೇಮಸ್ ಆದ್ರು.
ಅದರಲ್ಲೂ ಈಗ ಅನುಶ್ರೀ ಅವರು ಇದಾರಲ್ಲ, ಅನುಶ್ರೀ ಅಂತೂ ಬಿದ್ದು ಬಿದ್ದು ನಗದಂತೂ ಆ ಅಮ್ಮ ಪ್ರಾಪರ್ಟಿ ಕಾಮಿಡಿ ಎಲ್ಲ ಫುಲ್ಲು.
ಹೌದು, ನಗ್ತಾರೆ. ಹೌದು ಸರ್, ಹೌದು ಸರ್.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಅವ್ರಿಗೆ ಮರ್ಯಾದೆ ಕೊಡೋದ್ರಲ್ಲೂ ಅಷ್ಟೇ ನೋಡಿ, ಅನುಶ್ರೀ ಅವ್ರಿಗೆ ಅಕ್ಕ ಅಂತ ಕರೀತಾರೆ.
ಹೌದು, ಯಾರನ್ನೇ ಅಲ್ಲಿ ಸರ್,
ಹ ಹ್ಮ್.
ಹ್ಮ್ ಹ್ಮ್
ರಕ್ಷಿತಾ ಮೇಡಮ್ನು ಅಷ್ಟೇ ಅಕ್ಕ ಅಂತಲೇ ಕರೆಯೋದು.
ಹ್ಮ್ ಹ್ಮ್ ಆಮೇಲೆ ಎಲ್ಲ ಮಂಡ್ಯ ಭಾಷೆಲೆ ಅಕ್ಕ ಹೇಳ್ನಕ್ಕ, ಏ ಅದ್ಯಾವ ಇದ್ಯಾವ್ದು ಇದ್ರ ನೋಡ್ತಾ ಸುಮ್ ಕುತ್ಕೊಂಬದವಿ.
ಹೌದು. ಹಾ, ಈಗಲೂ ಒಂದು ಸಿಟಿ ಭಾಷೆ ಮಾತಾಡಲ್ಲ ಸರ್. ಇಲ್ಲಿಗೆ ಬಂದ್ರೆ ನಾರ್ಮಲ್ ಆಗಿ ಹಳ್ಳಿಲಿ ಹೆಂಗ್ ಮಾತಾಡ್ತಾನೆ ಹಂಗೆ ಮಾತಾಡ್ತಾನೆ.
ಹ್ಮ್ ಹ್ಮ್
ನಮ್ಮ ಹತ್ರ ಆಗ ಹೆಂಗಿದ್ದು ಇವತ್ತು ಹಂಗೆ ಇದ್ದಾನೆ, ಹಂಗಿದ್ದಾನೆ ಸರ್.
ಈಗಲೂ ಹಂಗೆ ಸೆಲೆಬ್ರಿಟಿ ಆದ್ರೂ ಅಷ್ಟೇ.
ಆ ಆ ಥರ ಏನಿಲ್ಲ ಸರ್,
ಹಾಂ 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 ಯಾವಾಗಲೂ ನಾರ್ಮಲ್ ಆಗಿ ಇರ್ತಾನೆ.
ನಾರ್ಮಲ್ ಆಗಿ ಇರ್ತಾರೆ.
ಒಳ್ಳೆ ಸೂಪರ್ ಆಗಿರೋ ಗಿಲ್ಲಿ ಅನ್ನೋದಕ್ಕೊಂದು ಅರ್ಥ ಕ ಹೇಳ್ಕೊಟ್ರಿ, ಯಾರಿಗೂ ಗೊತ್ತಿರಲಿಲ್ಲ ಇದು.
ಹೌದು ಸರ್,
ನಿಮ್ಮ ಊರಿಗೆ ಬಂದ್ಮೇಲೆ ನಿಮ್ಮಿಂದ ಗೊತ್ತಾಯ್ತು ಅನ್ಸುತ್ತೆ.
ಹೌದು ಸರ್,
ಗಿಲ್ಲಿ ಸಿಲ್ಲಿ ಅಲ್ಲ ತಿಳ್ಕೊ ಅಂತ ಹೇಳ್ತಾ ಇದ್ರಿ.
ಹೌದು. ಸ್ಟ್ರಾಂಗ್, ಹೆವಿ ಸ್ಟ್ರಾಂಗ್ ಸರ್ ಅವನು.
ಹೆವಿ ಸ್ಟ್ರಾಂಗು.
ಹಾ, ಹೆವಿ ಸ್ಟ್ರಾಂಗ್, ಗೆದ್ದೇ ಗೆಲ್ತಾನೆ ಸರ್ ಸರ್ ಬಿಗ್ ಬಾಸ್ನ.
ಹ್ಞೂ ಹ್ಞೂ ಅವರು ಸಣ್ಣಕ್ಕಿದ್ರು ಕೂಡ ಮೈಂಡಲ್ಲಿ ಸ್ಟ್ರಾಂಗ್ ಇದ್ದಾರೆ.
ಹೆವಿ ಸ್ಟ್ರಾಂಗ್ ಇದ್ದಾರೆ ಸರ್.
ಹಾಂ ಹಾಂ ಆನ್ ಸ್ಪಾಟ್ ಕ್ರಿಯೇಟ್ ಮಾಡಿದೆ ಸುಮ್ಮನೆನಾ ಸರ್?
ಹೌದು ಸರ್, ಯಾವ್ದನ್ನೇ ಆನ್ ಸ್ಪಾಟೇ ಸರ್ ಅವ್ರು ಮಾಡೋದು.
ಹ್ಞೂ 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 ಹ್ಞೂ
ಅಲ್ಲ, ಎಲ್ಲೋ ಒಂದ್ ಕಡೆ ಅಣ್ಣ, ಇವಾಗ ಅಶ್ವಿನಿ ಗೌಡ ಅವರಾಗಿರ್ಬೋದು, ಕಾಕ್ರೋಚ್ ಆಗಿರ್ಬೋದು, ಜಾನ್ವಿ ಅವರಾಗಿರ್ಬೋದು, ಇವ್ರ ಮೂರ್ ಜನನು ಒಂದ್ ಕ- ಗುಂಪುಗಾರಿಕೆ ಮಾಡ್ಕೊಂಡು ಈ ಇವ್ರ ಇವ್ರನ್ನ ಹೊರಗಡೆ ಹಾಕೋಕೆ ಯಾರೋ ಪ್ರಯತ್ನ ಪಡ್ತಾ ಇದಾರ ಅಂತ.
ಇಲ್ಲ ಸರ್, ಈಗ ಅವ್ರ ಮೂರ್ ಜನ ಒಂದಾದ್ರು ಮಿಕ್ಕಿದವರೆಲ್ಲ ಗಿಲ್ಲಿಗೆ ಸಪೋರ್ಟ್ ಇದಾರೆ ಅಲ್ಲಿ.
ಹ್ಮ್
ಇವನ್ನ ಇವನ್ ನಡ್ಕೊಳ್ಳೋ ರೀತಿಲಿ ಅಲ್ಲಿ ಎಲ್ಲಾದ್ರಲ್ಲೂ ಅಷ್ಟೇ.
ಹ್ಮ್ ಹ್ಮ್
ಹ್ಞೂ
ಇವನ್ ಅವ್ರನ್ನ ಎಲ್ರು ಒಂದೇ ಆದ್ರೂ ಇವ್ನು ಸಪ್ರೇಟ್ ಒಬ್ನೇ ಇದ್ರು ಆಡ್ತಾನೆ ಸರ್.
ಹ್ಮ್ ಆಮೇಲೆ ರಕ್ಷಿತಾಗೆ ನೋಡಿ, ಆ, ಯಾವ ಮಟ್ಟಿಗೆ ಅವಳು ಅಷ್ಟು ಇದು ಬೈಯೋದೆಲ್ಲ ಮಾಡಿದಾಳೆ,
ಹ್ಞೂ
ಹೌದು
ಮತ್ತೆ ಆ ಗೆಜ್ಜೆದು ಎಲ್ಲ ಇದೆಲ್ಲ ಬಂತು ಅಂದ್ರೆ ಈ ಅವ್ರ ಪರವಾಗಿ ಯಾವ ರೀತಿ ನಿಲ್ತಾರೆ ಅವ್ರ ಗುಣ.
ಹೌದು, ಕಷ್ಟದಲ್ಲಿರೋರ್ಗೆ ಹೋಗಿ ನಿಂತ್ಕೊಳ್ತಾನೆ ಸರ್, ಆ ಥರದ್ದೇನಿಲ್ಲ. ಅವ್ರು ತೊಂದರೆ ಆಗ್ತಾ ಇದೆ ಅಮಾಯಕರು, ಆ ಥರದವ್ರಿಗೆ ಹೋಗಿ ಇವನ್ ಜೊತೆಲಿ ನಿಂತ್ಕೊಳ್ತಾನೆ.
ಹ್ಮ್
ಹ್ಞೂ ಹ್ಞೂ
ಹ್ಮ್ ಅಂದ್ರೆ ಅವ್ರ ಗುಣ ಹಂಗೆ.
ಹೌದು ಸರ್, ಸ್ವಭಾವ ಹಂಗೆ ಅವ್ರದ್ದು.
ಹ್ಮ್ ಈಗ ತುಂಬಾ ಜನ ಹೇಳ್ತಾ ಇರ್ತಕ್ಕಂಥದ್ದು, ಒಳಗಡೆ ಬಂದವರು ಹೇಳ್ತಾ ಇರೋದು ಒಂದೇ, ಬೇರೆಯವರೆಲ್ಲ ಮುಖವಾಡ ಹಾಕೊಂಡು ಆಟ ಆಡ್ತಾ ಇದಾರೆ, ಆದ್ರೆ ಇವರು ಮತ್ತೆ ರಕ್ಷಿತಾ ಇವ್ರಿಬ್ರೇ ಕರೆಕ್ಟ್.
ಹೌದು, ಯಾವ ಮುಖಾಡನೂ ಇಲ್ಲ ಏನು ಸರ್, ಇಲ್ಲೂ ಊರಲ್ಲೂ ಅವ್ರ ಹಂಗೇನೆ, ಅಲ್ಲೂ ಹಂಗೆ ಆಡ್ತಾ ಇದಾರೆ ಅವರು.
ಹ್ಮ್ ಹ್ಮ್ ಓಕೆ ಅಣ್ಣ, ಈ ಸಾರಿ ಯಾರು ಗೆಲ್ಬೇಕು ಅಂತ ಹೇಳ್ತೀರಿ ಪ್ರಾಮಾಣಿಕವಾಗಿ?
ಹ್ಞೂ ಹ್ಞೂ ಹ್ಞೂ
ಸರ್, ನಮ್ ಗೆಳೆಯನಾಗಿರೋದ್ರಿಂದ ನಮ್ಗ್ ನಮ್ ಗಿಲ್ಲಿನೇ ಗೆಲ್ಬೇಕು ಅಂತ ನಮ್ಗೆ ಆಸೆ.
ಒಂದೇ ಮಾತು ಕೇಳ್ಬಿಡಿ, ಗಿಲ್ಲಿನೇ ಗೆಲ್ಬೇಕು.
ಹೌದು ಸರ್, ಗೆಲ್ಬೇಕು.
ಹಾಂ, ಗಿಲ್ಲಿನೇ ಗೆಲ್ಬೇಕು. ಗೆಲ್ಲೋದ್ರಿಂದ ನಿಮ್ಗೆ ಎಷ್ಟು ಖುಷಿ ಆಗುತ್ತೆ?
ತುಂಬಾ ಖುಷಿ ಸರ್.
ತುಂಬ ಖುಷಿ.
ನಮ್ಗಿಂತ ನಮ್ಮ ಊರಿಗೆ ಒಂದ್ ಹೆಸರಲ್ವಾ ಸರ್.
ಹೌದೌದು. ಹಾಂ ಹಾಂ ನೀವು ಅವಾಗಲೇ ಹೇಳಿದ್ರಿ ನಮ್ಮ ಊರು ಎಲ್ಲ ಒಂದು ಮೂಲೆಯಲ್ಲಿ ಇದ್ದದ್ದು ನಮ್ಮ ಊರನ್ನ ಇಡೀ ಕರ್ನಾಟಕಕ್ಕೆ ಪರಿಚಯ ಮಾಡಿಸ್ಕೊಟ್ಟ ಅಂತ.
ಹೌದು ಸರ್.
ಹಾಂ ಹಾಂ ಆಮೇಲೆ ಇನ್ನೊಂದು ಏನಂತಂದ್ರೆ ಯಾವುದೇ ಒಂದು ಪಕ್ಷಪಾತ ಇಲ್ಲ ಆತನ ಹತ್ರ.
ಇಲ್ಲ ಇಲ್ಲ ಸರ್.
ಎಲ್ಲೂ ಕೂಡ ಯಾವುದೇ ಒಂದು ಕಾಮಿಡಿಲಾಗಿರ್ಬೋದು, ಒಂದು ಆ್ಯಕ್ಟಿಂಗಲ್ಲಾಗಿರ್ಬೋದು.
ಹೌದು
ಈಗ ಆ ಹುಡುಗಿಗೆ ತುಂಬ ಅವಮಾನ ಮಾಡಿದ್ರು, ಮಾಡಿದಾಗ ಜೊತೆಲಿ ನಿಂತ್ಕೊಂಡ ಅಲ್ವಾ?
ಹೌದು ಸರ್, ಹೌದು ಸರ್, ಹೌದು.
ಅದೊಂದು ನೋಡ್ರೆ ಭಾರಿ ಖುಷಿ ಆಗುತ್ತೆ.
ತುಂಬಾ ಖುಷಿ ಆಗುತ್ತೆ ಸರ್.
ಹೌದೌದೌದು. ಹ್ಞೂ.